ಸಿದ್ದಾಪುರ ಬಳಿಯ ಮಾಲ್ದಾರೆ ಗ್ರಾಮ ಪಂಚಾಯಿತಿಯ ಗ್ರಾಮ ಸಭೆಯು ಪಂಚಾಯಿತಿ ಅಧ್ಯಕ್ಷೆ ಮಾಲತಿ ಅವರ ಅಧ್ಯಕ್ಷತೆ ಹಾಗೂ ನೋಡಲ್ ಅಧಿಕಾರಿ ನವೀನ್ ಕುಮಾರ್ ಅವರ ಸಮ್ಮುಖದಲ್ಲಿ ಪಂಚಾಯಿತಿ ಕಟ್ಟಡದ ಮುಂಭಾಗದಲ್ಲಿ ನಡೆಯಿತು. ಸಭೆಯಲ್ಲಿ ಕಾಡು ಪ್ರಾಣಿಗಳ ಹಾವಳಿ, ಮಾದಕ ವಸ್ತುಗಳ ಮಾರಾಟ ಬಳಕೆ, ಕುಡಿಯುವ ನೀರು, ರಸ್ತೆ, ಆಟದ ಮೈದಾನ, ಸ್ಮಶಾನ ಜಾಗ, ಸಾರಿಗೆ ಬಸ್ ಸಮಸ್ಯೆ, ತ್ಯಾಜ್ಯ ವಿಲೇವಾರಿ, ಅಕ್ರಮ ಸೈಟುಗಳ ಬಗ್ಗೆ ಗಂಭೀರ ಚರ್ಚೆ ನಡೆಯಿತು. ಸಭೆಗೆ ಕೆಲ ಇಲಾಖಾಧಿಕಾರಿಗಳು ಗೈರು ಹಾಜರಾಗಿರುವ ಬಗ್ಗೆ ಗ್ರಾಮಸ್ಥರು ಗಮನ ಸೆಳೆದರು. ಸಭೆಗೆ ತಡವಾಗಿ ಬಂದ ಅಧಿಕಾರಿಗಳನ್ನು ತರಾಟೆಗೆ ತೆಗೆದುಕೊಂಡರು. ಸಿದ್ದಾಪುರ ಮಾಲ್ದಾರೆ ಮುಖ್ಯ ರಸ್ತೆ ಬದಿಯ ಅರಣ್ಯದಂಚಿನಲ್ಲಿ ತ್ಯಾಜ್ಯಗಳನ್ನು ಸುರಿಯಲಾಗುತ್ತಿದ್ದು, ಇವರ ವಿರುದ್ಧ ಸೂಕ್ತ ಕ್ರಮ ಕೈಗೊಳ್ಳಬೇಕೆಂದು ಒತ್ತಾಯಿಸಿದರು. ಮಾಲ್ದಾರೆ ಸುತ್ತಮುತ್ತಲ ಭಾಗದಲ್ಲಿ ಕಳ್ಳತನ ಪ್ರಕರಣಗಳು ಹೆಚ್ಚಾಗುತ್ತಿದ್ದು, ಪೊಲೀಸ್ ಇಲಾಖೆ ಬೀಟ್ ವ್ಯವಸ್ಥೆಯೊಂದಿಗೆ ಕ್ಯಾಮೆರಾ ಅಳವಡಿಸಬೇಕೆಂದರು. ನ್ಯಾಯಬೆಲೆ ಅಂಗಡಿಗಳು ಸಮಯಕ್ಕೆ ಸರಿಯಾಗಿ ಸೇವೆ ನೀಡುತ್ತಿಲ್ಲ. ಕೆಲವು ಅಂಗಡಿಗಳಲ್ಲಿ ತೂಕದಲ್ಲಿ ಮೋಸ ಮಾಡುತ್ತಿದ್ದು, ಉಚಿತ ಅಕ್ಕಿಗೆ ಹಣ ಕೇಳುತ್ತಿದ್ದಾರೆ ಎಂದು ಪಂಚಾಯಿತಿ ಸದಸ್ಯರೊಬ್ಬರು ಆರೋಪಿಸಿದರು. ಪಂಚಾಯಿತಿ ವ್ಯಾಪ್ತಿಯಲ್ಲಿ ಕೃಷಿ ಭೂಮಿಯನ್ನು ಖರೀದಿಸಿ ಸೈಟ್ಗಳಿಗಾಗಿ ಪರಿವರ್ತನೆ ಮಾಡಿ ಸರ್ಕಾರದ ನಿಯಮಗಳನ್ನು ಪಾಲಿಸದೆ ಮಾರಾಟ ಮಾಡಲಾಗುತ್ತಿದೆ. ಇದರ ವಿರುದ್ಧ ಸೂಕ್ತ ಕ್ರಮ ಕೈಗೊಳ್ಳಬೇಕೆಂದು ಸ್ಥಳೀಯರು ಒತ್ತಾಯಿಸಿದರು. ಅಕ್ರಮ ಸೈಟುಗಳಲ್ಲಿ ಮನೆ ನಿರ್ಮಾಣವಾದರೆ ಪಂಚಾಯಿತಿಯಿಂದ ಮೂಲಭೂತ ಸೌಲಭ್ಯಗಳು ಹಾಗೂ ಅಭಿವೃದ್ಧಿ ಕಾರ್ಯಗಳನ್ನು ಕೈಗೊಳ್ಳಲು ಸಾಧ್ಯವಾಗದ ಹಿನ್ನೆಲೆಯಲ್ಲಿ ಈ ಬಗ್ಗೆ ಸಭೆಯಲ್ಲಿ ನಿರ್ಣಯ ಕೈಗೊಂಡು ಜಿಲ್ಲಾಧಿಕಾರಿಗಳಿಗೆ ಕಳಿಸುವಂತೆ ಗ್ರಾಮಸ್ಥರು ಸಲಹೆ ನೀಡಿದರು. ಶಾಲೆ ಸಮೀಪವಿರುವ ಬಾರೊಂದರ ತ್ಯಾಜ್ಯಗಳನ್ನು ಶಾಲೆಯ ಮುಂಭಾಗದ ರಸ್ತೆ ಬದಿಯಲ್ಲಿ ಸುರಿಯಲಾಗುತ್ತಿದ್ದು, ಶಾಲಾ ವಿದ್ಯಾರ್ಥಿಗಳು ನಡೆದಾಡಲು ಸಾಧ್ಯವಾಗದಂತಹ ಪರಿಸ್ಥಿತಿ ನಿರ್ಮಾಣವಾಗುತ್ತಿದೆ. ಶುಚಿತ್ವಕ್ಕೆ ಬಾರ್ ಮಾಲೀಕರಿಗೆ ಸೂಚನೆ ನೀಡಬೇಕೆಂದು ಶಿಕ್ಷಕರು ಒತ್ತಾಯಿಸಿದರು.
7.5 ಸೆಂಟಲ್ಲಿ ಅವರು ಮನೆ ಖರೀದಿ ಮಾಡ್ತಾರೆ. ಖರೀದಿ ಮಾಡಿದ ಮೇಲೆ ಅಲ್ಲಿ ಮನೆ ನಿರ್ಮಾಣಕ್ಕೆ ಅವಕಾಶ ಇದೆ. ಸಾರ್ವಜನಿಕ ಮನೆ ಮಾಡ್ಕೋಬೋದು. ಅವ್ರು ಯಾರು ಖರೀದಿ ಮಾಡಿರ್ತಾರೆ ಅವ್ರು ಮಾಡ್ಕೋಬೋದು. ಅಲ್ಲಿ ಮೂಲಭೂತ ಸೌಕರ್ಯಕ್ಕೆ ರಸ್ತೆ, ಕುಡಿಯೋ ನೀರು, ದಾರಿ ದೀಪ, ಯಾವ ಒಳಚರಂಡಿ ಇದೆಲ್ಲ ಮಾಡ್ಬೇಕಾಗಿದ್ರೆ ಗ್ರಾಮ ಪಂಚಾಯತ್. ಈಗ ಗ್ರಾಮ ಪಂಚಾಯತಿಯಲ್ಲಿ ಏನಾಗಿದೆ ಅಂತಂದ್ರೆ ಆರ್ಥಿಕ ಸಮಸ್ಯೆ ಇದೆ. ಇವತ್ತು ಆರ್ಥಿಕ ಪರಿಸ್ಥಿತಿ ತುಂಬಾ ಮಟ್ಟದಲ್ಲಿ ಗ್ರಾಮ ಪಂಚಾಯತಿ ಎದುರಿಸಬೇಕಾಗ್ತದೆ. ಈಗ ಒಂದೋ ಎರಡೋ ಮನೆ ಆದ್ರೆ ಸಮಸ್ಯೆ ಬರಲ್ಲ. ಇದು 20 ಎಕರೆ ತಗೋತಾರೆ ಒಬ್ಬೊಬ್ರು, 30 ಎಕರೆ ತಗೋತಾರೆ. ಎಲ್ಲ 7.5 ಸೆಂಟು ಸೈಟ್ಗಳನ್ನು ಮಾಡ್ತಾರೆ. ಅಲ್ಲಿ ರಸ್ತೆ ಬಿಡಲ್ಲ, ಅಲ್ಲಿ ಸಾರ್ವಜನಿಕ ರಸ್ತೆ ಇದೆ, ನಾಳೆ ಹಗರ ರಸ್ತೆ ಅಗಲ ಆಗ್ಬೇಕಾದ್ರೆ ಅದಕ್ಕೆ ತೊಡಕು. ಮತ್ತೆ ಈ ಬಾಣಂಗಾಲ ಏನು ನಾನು BPTC ಎಸ್ಟೇಟ್ನ ಬಗ್ಗೆ ಮಾತಾಡ್ಬೇಕಾದ್ರೆ
ಕಿಟಕಿಯಿಂದ ಹೊರಗಡೆಗೆ ಅಲ್ಲಿಗೆ ಹಾಕ್ತಾರೆ ಪ್ಯಾಕ್ ಅದು ಇಗಳನ್ನ. ನಾವು ನಮ್ಮ ಶಾಲೆ ಅದು ಸ್ವಲ್ಪ ನೀವು ಸ್ವಲ್ಪ ಎಚ್ಚರ ವಹಿಸ್ಬೇಕಾಗತ್ತೆ.
ಇಲ್ಲಿಗ ಅದಕ್ಕೆ ಒಂದು ನಾವೊಂದು ನೈಟ್ ಟೈಮಿಗೆ ನಮ್ಮ ERS
ಶಾಲೆಯಲ್ಲೂ ಕ್ಯಾಮರಾ ಇಲ್ಲಲ್ಲ ಮೇಡಮ್?
ಶಾಲೆಯಲ್ಲಿ ಇಲ್ಲ ಕ್ಯಾಮರಾ, ಶಾಲೆಗೆ ಹಾಕಿದ್ರೆ
ಗಾಡಿಗೆ ನಾನಿದ್ರೆ ಇಲ್ಲಿಗೆ ಬರ್ತೇನೆ. ಇಲ್ಲಿ ಬಂದ್ಬಿಟ್ಟು ಒಂದು ರೌಂಡ್ ಹೋಗ್ಕೊಂಡು ಕೆಲವರು ಏನು ಮಾಡ್ತಾರೆ, ಘಟ್ಟದೊಳಗರಿಗೆ ಮಾತ್ರ ನಮಗೆ ಪಾಯಿಂಟ್ ಇದ್ರು ಅಂತೂ ನಾವು ಇಲ್ಲಿ ಬರ್ತೀವಿ,
ಅದೇ
ಸರ್, ಅದು ಬಾರವರಿಗೆ ಒಂದು ನೀವು
ಬಂದ್ಬಿಟ್ಟು ಹೋಗ್ತೇವೆ.
ಅಲ್ಲ,
ಇದಿರ್ಬೇಕು,
ಇನ್ಫಾರ್ಮ್ ಮಾಡ್ತೇವೆ, ಬಾರ್ ಅವ್ರಿಗೆ
ಅವರಿಗೊಂದು ಇನ್ಫಾರ್ಮ್
ಇನ್ಫಾರ್ಮ್
ಇನ್ಫಾರ್ಮ್ ಮಾಡ್ತೀವಿ,
ಮಾಡ್ಬೇಕಿತ್ತು ನೀವು.
ಮಾಡಿ ಕೊಡಿ.
ಅಂದ್ರೆ ಹಾಗೆ ಕೊಟ್ಟರು ಅಲ್ಲಿ
ಬಾರ್ ಅವ್ರಿಗೆ ಇನ್ಫಾರ್ಮ್ ಮಾಡ್ತೇನೆ.
ಅದೇ ಪಾರ್ಕಿಂಗ್ ವಿಚಾರನೂ ಹೇಳ್ಬೇಕು ಅವ್ರಿಗೆ, ಅಲ್ಲಿ ಇಲ್ಲಿ ಯಾವ ಬೇಕಾದಲ್ಲಿ ಮಾಡಿ ಅದು.
ಸುತ್ತಮುತ್ತ ಆ ಪಾರ್ಕಿಂಗ್ ವಿಚಾರ ಹೇಳ್ಬೇಕು, ಮಕ್ಳು ಹೋಗೋ ಟೈಮಿಗೆಲ್ಲ.
ನಾನು ಈಗ ಹೋಗಿ ಹೇಳ್ಬಿಟ್ಟು ಹೋಗ್ತೇನೆ, ಕಾಲ್ ಮಾಡಿ ಹೋಗ್ತೀನಿ.
ಎರಡು ಕಡೆ ಹಾಕ್ತಾರೆ.
ಅಲ್ಲಿ
ಬಾಡಗಬಾಣಂಗಲ ಉಂಡಿ ಎರಡು ಗ್ರಾಮದಲ್ಲಿ ಸುಮಾರು 40-50 ಕೂಲಿ ಕಾರ್ಮಿಕರು ಟಾಟಾ ಸಂಸ್ಥೆಯಲ್ಲಿ ಕೆಲಸಕ್ಕೆ ಹೋಗ್ತಾ ಇದ್ದಾರೆ. ಸುಮಾರು 25 ವರ್ಷದಿಂದ ಯೂಸ್ ಮಾಡ್ತಾ ಇರುವಂತಹ ದಾರಿಯನ್ನ ಅಲ್ಲಿ ಪ್ರೈವೇಟ್ ಒಬ್ಬರು ಕ್ಲೋಸ್ ಮಾಡಿಬಿಟ್ಟಿದ್ದಾರೆ. ಅವರಿಗೆ ಫಾರೆಸ್ಟ್ ಸೈಡಿಂದ ನಡ್ಕೊಂಡು ಹೋಗ್ಲಿಕ್ಕೆ ಒಂದು ವ್ಯವಸ್ಥೆ ಮಾಡಿಕೊಡ್ಬೇಕು ಅಂತ ಸಾರ್ವಜನಿಕರ ಪರವಾಗಿ ಅದ್ರ ಬಗ್ಗೆ ಸ್ವಲ್ಪ ನಿಮ್ಮ ಮೇಲಾಧಿಕಾರಿಗಳು ತಿಳಿಸ್ಬಿಟ್ಟು ಅದೊಂದು ವ್ಯವಸ್ಥೆ ಮಾಡಿಕೊಡ್ಬೇಕು. ಫೆನ್ಸ್ ಹೊರಗಡೆಯಿಂದ ಅವರು ಹೋಗ್ತಾರೆ ಅಂತ ತಮ್ಮಲ್ಲಿ ಕೇಳ್ಕೊಳ್ತೀನಿ.
ನಾನು ಮೊನ್ನೆ ಯಾವ್ದಾದ್ರು ಕನ್ವರ್ಸಲ್ ಪೇಪರ್ಗೆ ಕೇಳಿದೆ, ಏನು ಡಾಕ್ಯುಮೆಂಟ್ಸ್ ಬೇಕು ಅಂತ. ನೀವು ಅವರಿಂದ ಕೇಳಿ ಅಂತ. ನಮ್ಮ ವಿಲೇಜ್ ಅಕೌಂಟ್ ಹೇಳೋದು, ನಮ್ಮ ಭಾಗದ ವಿಲೇಜ್ ಅಕೌಂಟ್ ನಾನು ಕೇಳೋಗ ನೀವು ಅವ್ರನ್ನ ಕೇಳಿ ಅಂತ. ಆಗ ಇವ್ರಿಗೇನು ಗೊತ್ತಿದೆ, ಇವ್ರಿಗೇನು ಗೊತ್ತಿದೆ ಅಂತ ನಾನು ಅದನ್ನೇ ಪ್ರಶ್ನೆ ಮಾಡ್ತಾ ಇದ್ದೀನಿ. ಒಂದೇ ಒಂದು ಕೆಲಸದ ಬಗ್ಗೆ ಇವರಿಗೆ ಇದಿಲ್ಲ, ಒಂದು ಮುತುವರ್ಜಿಯಲ್ಲಿ ವಹಿಸ್ಕೋಕಿಲ್ಲ, ಬರೀ ಇದೇ ಕೆಲಸ.
ಪಂಚಾಯಿತಿ ಅಧ್ಯಕ್ಷೆ ಮಾಲತಿಯವರು ಮಾತನಾಡಿ, ವಿವಿಧ ಯೋಜನೆಗಳ ಮೂಲಕ ಹಲವಾರು ಅಭಿವೃದ್ಧಿ ಕಾರ್ಯಗಳನ್ನು ಮಾಡಲಾಗಿದೆ. ಗ್ರಾಮಸ್ಥರು ಕಂದಾಯ ಪಾವತಿಯೊಂದಿಗೆ ಪಂಚಾಯಿತಿಯ ಅಭಿವೃದ್ಧಿ ಕಾರ್ಯಗಳಿಗೆ ಸಹಕರಿಸಬೇಕಿದೆ ಎಂದರು.
ಎಲ್ಲ ಅಧಿಕಾರಿಗಳು ಬಂದಿದ್ದರು, ನೆರೆದಿದ್ದರು ಮತ್ತು ಎಲ್ಲ ಜನಗಳು ಸಹಕಾರ ಕೊಟ್ಟಿದ್ದಾರೆ ನಮಗೆ. ನಮ್ಮ ಮಾಜಿ ಅಧ್ಯಕ್ಷರು ಕೂಡ ಸಹಕಾರ ಕೊಟ್ಟಿದ್ದಾರೆ. ಚೆನ್ನಾಗಿ ನಡೀತಿದೆ ಎಲ್ಲ. ಏನು ಕೆಲಸ ಬೇಕು ಅದು ಮಾಡ್ತೀವಿ ನಾವು. ಇನ್ನು ಮುಂದಕ್ಕೂ ನಾವು ಮಾಡ್ತೀವಿ.
ಸಭೆಯಲ್ಲಿ ವಿವಿಧ ಇಲಾಖೆಗಳಿಂದ ದೊರೆಯುವ ಸೌಲಭ್ಯಗಳ ಕುರಿತು ಇಲಾಖಾಧಿಕಾರಿಗಳು ಮಾಹಿತಿ ನೀಡಿದರು. ಸಭೆಯಲ್ಲಿ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಚಂದ್ರಶೇಖರ್, ಉಪಾಧ್ಯಕ್ಷ ಕುഞ്ഞಣ್ಣ ಸೇರಿದಂತೆ ಸದಸ್ಯರು, ಅಧಿಕಾರಿಗಳು ಹಾಜರಿದ್ದರು. TV one news, SM Mubarak, Siddapura.